ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋ ಹಾಗೆ ನಾನು ಆಲ್ರೆಡಿ 12ನೇ ತಾರೀಕು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಿನೇಷನ್ ಸಲ್ಲಿಸಿದ್ದೀನಿ. ಈಗ ನಾಳೆ ಎರಡನೇ ನಾಮಿನೇಷನ್ 17ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ದುಗ್ಗಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿ, ಅಲ್ಲಿಂದ ದರ್ಗಾಕ್ಕೆ ಹೋಗಿ, ಅಲ್ಲಿಂದ ಬೀರಲಿಂಗೇಶ್ವರ ಗುಡಿಗೆ ಬಂದು ಹೈಸ್ಕೂಲ್ ಫೀಲ್ಡಲ್ಲಿ, ಅಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಒಂದು ಬೃಹತ್ ಮೆರವಣಿಗೆ ಮೂಲಕ, ರ್ಯಾಲಿ ಮೂಲಕ ಹೋಗಿ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ಸ್ವಾಭಿಮಾನಿಗಳಿದ್ದೀರಿ, ಯಾರ್ಯಾರು ನೊಂದಿದ್ದೀರಿ, ಯಾರ್ಯಾರಿಗೆ ಇಲ್ಲಿ ತನಕ ಅಭಿವೃದ್ಧಿ ತಲುಪಿಲ್ಲ, ಯಾರ್ಯಾರು ನೊಂದಿದ್ದೀರಿ ದಾವಣಗೆರೆಯಲ್ಲಿ ಆಗಿರುವಂಥ ರಾಜಕೀಯ ಬೆಳವಣಿಗೆಗಳು ನೋಡಿ, ಈಗ ನಾನು ಗಟ್ಟಿಯಾಗಿ ನಿಂತಿದ್ದೀನಿ. ಈ ಎಲೆಕ್ಷನ್ನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾನು ಹಿಂದೆ ಸರಿಯೋದಿಲ್ಲ. ಇದು ಒಂದು ರೀತಿ ಸಾಮಾಜಿಕ ಹೋರಾಟ ಅಂತಲೇ ಹೇಳ್ಬೋದು. ಇಲ್ಲಿ ಹೊಸಬರಿಗೆ ಅವಕಾಶ ಸಿಕ್ಕಿಲ್ಲ, ಇನ್ನು ಮುಂದೆ ಸಿಗೋದೂ ಇಲ್ಲ ಅಂಥ ವಾತಾವರಣ ಇರೋದ್ರಿಂದ ನನ್ನ ಹೋರಾಟ ಅನಿವಾರ್ಯವಾಗಿದೆ. ನಿಮ್ಮೆಲ್ಲರಿಗೂ ಒಂದು ಭರವಸೆ ಬಂದಿದೆ, ಯಾರೋ ಒಬ್ಬ ಬಂದಿದ್ದಾನೆ ನಮ್ಮ ಪರವಾಗಿ ಧ್ವನಿಯಾಗೋದಕ್ಕೆ ಪಾರ್ಲಿಮೆಂಟಲ್ಲಿ. ಈ ರೀತಿ ನಾನು ಬಂದಿರುವುದಕ್ಕೆ ನಿಮ್ಮ ಒಂದು ನಂಬಿಕೆ, ಭರವಸೆ ಕಾರಣ. ನಾನೇನಾದರೂ ಹಿಂದೆ ಸರಿದ್ರೆ ಆ ಭರವಸೆ ಸತ್ತೋಗ್ತದೆ. ಹಾಗಾಗಿ ನಾನು ಹಿಂದೆ ಸರಿಯಲ್ಲ. ಆ ಹೋಪ್ ಅನ್ನೋದು ಭಾಳ ಇಂಪಾರ್ಟೆಂಟು. ಆ ಭರವಸೆ ಜೀವಂತವಾಗಿಡೋದಕ್ಕೆ. ಹಾಗೆಯೇ ನಾನು ಈ ಮುಂದುವರೆದು ಎಲೆಕ್ಷನ್ನು ನಿಂತು ಗೆಲ್ಲಿ ಸೋಲ್ಲಿ ಇನ್ನೊಬ್ಬರಿಗೆ ಧೈರ್ಯ ಬರ್ತದೆ, ನಾಳೆ ನಾವು ಕೂಡ ಹೋರಾಟ ಮಾಡ್ಬೋದು, ನಾವು ಕೂಡ ಈ ಎಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡ್ಬೋದು ಅಂತಂದು ಸಾಮಾನ್ಯರಿಗೆ ಧೈರ್ಯ ಬರ್ತದೆ. ಹಾಗಾಗಿ ಈ ಹೋರಾಟ ಅನಿವಾರ್ಯ. ಈ ಅನಿವಾರ್ಯತೆಯನ್ನು ನಾವು ಒಂದು ದೊಡ್ಡ ಸ್ವಾಭಿಮಾನದ ಅಲೆಯ ಮೂಲಕ ನಾಳೆ ನಾವು ದಾವಣಗೆರೆಯಲ್ಲಿ ಇಡೀ ರಾಜ್ಯಕ್ಕೆ ತೋರಿಸ್ಬೇಕು. ಹಾಗಾಗಿ ಯಾರ್ಯಾರು ಸ್ವಾಭಿಮಾನಿಗಳಿದ್ದೀರಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಬನ್ನಿ. ಬೆಳಗ್ಗೆ ಬೀರಲಿಂಗೇಶ್ವರ ದೇವಸ್ಥಾನದ ಮೈದಾನದಲ್ಲಿ, ಹೈಸ್ಕೂಲ್ ಮೈದಾನದ ಹತ್ತಿರ ಎಲ್ಲ ಬಂದು ಸೇರಿಕೊಳ್ಳಿ. ನೀವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಅದು ಕೇವಲ ನನಗೆ ಒಂದು ಧೈರ್ಯ ಕೊಡೋದಷ್ಟೇ ಅಲ್ಲ, ಶೋಷಿತರಿಗೆ ಎಲ್ಲೇ ಇರಲಿ ಅವ್ರಿಗೂ ಕೂಡ ಒಂದು ಧೈರ್ಯ ಬರ್ತದೆ. ಹೌದು, ಈಗಿನ ಕಾಲದಲ್ಲೂ ಕೂಡ ಈ ರೀತಿ ಹೋರಾಟ ಮಾಡಲು ಸಾಧ್ಯ ಅಂತಂದು ನಾವೆಲ್ಲ ತೋರಿಸ್ದಂಗಾಗುತ್ತೆ. ದಯವಿಟ್ಟು ಬನ್ನಿ, ನಾಳೆ ಹೋಗಿ ನಾಮಿನೇಷನ್ ಸಲ್ಲಿಸೋಣ. ಈ ಎಲೆಕ್ಷನ್ ಎಲ್ಲರೂ ಜೊತೆಯಾಗಿ ಗೆಲ್ಲೋಣ. ನಮಸ್ತೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿನಯ್ ಕುಮಾರ್ GB, Davanagere Lok Sabha ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ. ಈಗ ನಿಮಗೆ ಗೊತ್ತಿರೋ ಹಾಗೆ ಪಕ್ಷೇತರವಾಗಿ ಈ ರಾಜಕೀಯ ಹೋರಾಟ ಬಹಳ ಕಷ್ಟ. ಆದರೆ ನನ್ನ ಅದೃಷ್ಟ ಚೆನ್ನಾಗಿದೆ. ಸಾವಿರಾರು ಜನ ಕಾರ್ಯಕರ್ತರು, ಸಾವಿರಾರು ಜನ ಅಭಿಮಾನಿಗಳು ನನ್ನೊಂದಿಗಿದ್ದಾರೆ. ಪ್ರತಿ ಹಳ್ಳಿನಲ್ಲೂ ಕೂಡ ನನ್ನ ಪರವಾಗಿ ಅವರು ಕ್ಯಾನ್ವಾಸಿಂಗ್ ಶುರು ಮಾಡಿದ್ದಾರೆ. ಇದೇ ರೀತಿ ನಿಮ್ಮೂರಿಗೆ ಕೆಲವೊಂದು ವಿದ್ಯಾರ್ಥಿಗಳು ಇರ್ಬೋದು ಅಥವಾ ಯುವಕರು ಇರ್ಬೋದು, ಕ್ಯಾನ್ವಾಸಿಂಗ್ ಅಂತ ಬರೋ ಸಾಧ್ಯತೆ ಇರ್ತದೆ. ದಯವಿಟ್ಟು ಅವ್ರು ಬಂದಾಗ ಸಹಕರಿಸಿ, ಅವ್ರು ಹೇಳೋ ಮಾತನ್ನು ನೀವು ಕೇಳಿಸ್ಕೊಳ್ಳಿ. ಅವರು ಕೇವಲ ನನ್ನ ಪರವಾಗಿ ಬಂದಿಲ್ಲ, ಯಾರ್ಯಾರು ಸಾಮಾನ್ಯ ಯುವಕರಿದ್ದಾರೆ, ಯಾರ್ಯಾರು ದೊಡ್ಡ ಕನಸು ಕಂಡು ರಾಜಕಾರಣದಲ್ಲಿ ಬೆಳಿಬೇಕಂತಿದ್ದಾರೆ, ಅವ್ರ ಪರವಾಗಿ ಬಂದಿದ್ದಾರೆ. ಅಷ್ಟೇ ಅಲ್ಲ, ದಾವಣಗೆರೆಯಲ್ಲಿ ಏನು ಎರಡು ಕುಟುಂಬಗಳ ಕಪಿಮುಷ್ಟಿನಲ್ಲಿ ಒಂದು ಅಭಿವೃದ್ಧಿ ಇರ್ಬೋದು, ಪ್ರಜಾಪ್ರಭುತ್ವ ಇವತ್ತು ಏನಂತೀರಿ ನರಳಾಡ್ತಾ ಇದೆ. ಅದನ್ನು ಕಾಪಾಡಬೇಕು ಅಂತಂದರೆ ಯುವಕರು ಮುಂದೆ ಬರಬೇಕು. ಅವರು ನಿಮ್ಮ ಊರಿಗೆ ಬಂದು ನನ್ನ ಬಗ್ಗೆ ಇರ್ಬೋದು, ಪ್ರಜಾಪ್ರಭುತ್ವದ ಉಳಿಸುವಿಕೆಗಾಗಿರ್ಬೋದು ಪ್ರಚಾರ ಮಾಡಬೇಕಾಗತ್ತೆ. ಆಗ ಬಂದಾಗ ದಯವಿಟ್ಟು ಅವ್ರಿಗೆ ಸಹಕಾರ ಕೊಡಿ ಅಂತ ಮತ್ತೊಮ್ಮೆ ಕೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.